Bihar ದ ಎಲೆಕ್ಷನ್ಗೆ JDU ಮೊದಲ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. 57 ಅಭ್ಯರ್ಥಿಗಳ ಮೊದಲ ಪಟ್ಟಿಯನ್ನು ಬಿಡುಗಡೆ ಮಾಡಿರೋದು JDU. Seat ಹಂಚಿಕೆಯಲ್ಲಿ ಜಗಳದ ಮಧ್ಯೆಯೇ ಮೊದಲ ಪಟ್ಟಿ ಬಿಡುಗಡೆಯಾಗಿದೆ. ಇಲ್ಲಿ ಅನಂತ ಸಿಂಗ್ ಸೇರಿದಂತೆ ಇತರೆ ಮೂವರು ಪ್ರಬಲರಿಗೆ ಟಿಕೆಟನ್ನು ಕೊಡಲಾಗಿದೆ. 6 ಸಚಿವರು ಕೂಡ ಮತ್ತೆ Bihar ಚುನಾವಣಾ ಕಣಕ್ಕೆ ಇಳಿತಾ ಇದ್ದಾರೆ. 10 ಪರಿಶಿಷ್ಟ ಸಮುದಾಯಕ್ಕೆ ಸೇರಿದವರಿಗೆ ಟಿಕೆಟನ್ನು JDU ಇಲ್ಲಿ ಅನೌನ್ಸ್ ಮಾಡಿದೆ. ಇನ್ನೊಂದು ಕಡೆ RJD seat ಹಂಚಿಕೆಯಲ್ಲಿ ಅಸಮಾಧಾನ ಸ್ಫೋಟವಾಗಿದೆ. ಟಿಕೆಟನ್ನು ಕೊಟ್ಟು ಬಳಿಕ ರಾತ್ರೋರಾತ್ರಿ ಹಿಂದಕ್ಕೆ ಪಡ್ಕೊಂಡಿರೋದು RJD. Ticket announce ಮಾಡೋದೊಂದು ಭಾಗ, ಅನೌನ್ಸ್ ಮಾಡಿದ ಅದನ್ನು ಅರಗಿಸ್ಕೊಳ್ಬೇಕು ಪಕ್ಷ. ಗಲಾಟೆ ಮಾಡಿಬಿಟ್ರು, ಅಸಮಾಧಾನ ಇದೆ ಅಂತ ಬಂದಾಗ ಇಲ್ಲಿ ವಾಪಸ್ ತೆಗೆದುಕೊಳ್ಳಲಾಗಿದೆ. ಅಂದರೆ ನಾನು ನಿಂಗೆ ಈ ಟಿಕೆಟ್ ಕೊಡ್ತಿಲ್ಲಪ್ಪ, ವಾಪಸ್ ತೊಗೊಂಡ್ಬಿಡ್ತೀನಿ ನಾನು, ತುಂಬ ಗಲಾಟೆ ಆಗಿಬಿಡ್ತವೆ, ನಿನಗೆ ಸಮಾಧಾನ ಮಾಡೋದು ಈ ಕೆಲಸ. ತೇಜಸ್ವಿಗೆ ಗೊತ್ತಿಲ್ಲದಂತೆ ಹಲವರಿಗೆ ಟಿಕೆಟ್ ಹಂಚಿಕೆ ಆಗಿಬಿಟ್ಟಿದೆ ಅಂತ ಆರೋಪ. ತೇಜಸ್ವಿ ಯಾದವ್ಗೇನೆ ಅವರ ಪಕ್ಷದಲ್ಲಿ ಯಾರಿಗೆ ಟಿಕೆಟ್ ಹೋಗಿದೆ ಅನ್ನೋ ವಿಚಾರಣೆ ಗೊತ್ತಿರಲಿಲ್ಲ, ಹಾಗಾಗಿ ಅದನ್ನು ವಾಪಸ್ ತಗೊಂಡಿದ್ದಾರೆ ಅವರು ಅಂತ ಇಲ್ಲಿ ಕೇಳಿ ಬರ್ತಿರೋದು. ಲಾಲು ಪ್ರಸಾದ್ ಯಾದವ್ ರಾಬ್ಡಿಯಿಂದ ಟಿಕೆಟ್ ಹಂಚಿಕೆ ಆಗಿಬಿಟ್ಟಿದೆ, ಕೋರ್ಟ್ ವಿಚಾರಣೆಗೆ ತೆರಳಬೇಕಾದರೆ ಟಿಕೆಟ್ ಹಂಚೋದಾಗಿ ಹೇಳಿದ್ದು ಲಾಲು. ನಿನ್ನೆ ಪ್ರಕರಣವೊಂದರ ವಿಚಾರಣೆಗೆ ತೆರಳಿದ್ದ ವೇಳೆಯಲ್ಲಿ ಲಾಲು ಈ ಥರ ಹೇಳಿಕೆ ಕೊಟ್ಟಿದ್ದರು. ಹೀಗಾಗಿ ಹಲವು ಆಕಾಂಕ್ಷಿಗಳು ಲಾಲು ಅವರ ಮನೆಗೆ ಧಾವಿಸ್ಬಿಟ್ಟಿದ್ರು. ಟಿಕೆಟ್ ಲಾಲು ಕೊಡ್ತಾ ಇದ್ದಾರಾ, ರಾಬ್ಡಿ ದೇವಿ ಕೊಡ್ತಾ ಇದ್ದಾರಾ, tejaswi yadav ಕೊಡ್ತಾ ಇದ್ದಾರಾ ಗೊತ್ತಿಲ್ಲ. ಆದರೆ ಅನೇಕ ವಿಚಾರಗಳು ತೇಜಸ್ವಿ ಯಾದವ್ಗೆ ಗೊತ್ತಿಲ್ಲ ಅಂತ. ಅಂದರೆ ತೇಜಸ್ವಿ ಯಾದವ್ನೇ CM candidate ಅಂತ ಬಿಂಬಿಸಿರೋದು, ಆದರೆ ಅಂಥ ಕ್ಯಾಂಡಿಡೇಟ್ಗೆ ಅವರ ಪಾರ್ಟಿಯಿಂದ ಯಾರಿಗೆ ಟಿಕೆಟ್ ಕೊಡ್ತಿದ್ದಾರೆ ಅಂತ ಗೊತ್ತಿಲ್ಲ ಅಂದರೆ ಏನರ್ಥ? ಲಾಲು ಮನೆ ಬಳಿಯಲ್ಲಿ ನೂಕು ನುಗ್ಗಲು ಉಂಟಾಗ್ಬಿಟ್ಟಿತ್ತು. ನೂಕು ನುಗ್ಗಲು ಹೆಚ್ಚಾಗ್ತಾ ಇದ್ದಂತೆ ಬಿ ಫಾರ್ಮ್ ಹಂಚಿಕೆ ಮಾಡಿದ್ರು. ಆಕಾಂಕ್ಷಿಗಳಿಗೆ ಬಿ ಫಾರ್ಮ್ ಕೊಟ್ಟು ಮನೆ ಕಳಿಸ್ಬಿಟ್ಟಿದ್ರು ಲಾಲು ಪ್ರಸಾದ್ ಯಾದವ್. ಇದರ ಮಧ್ಯೆ ಮತ್ತೊಂದು ಎಡವಟ್ಟು ಮಾಡಿಕೊಂಡಿರುವುದು tejaswi yadav. Bihar ಸೀಮೆ ಅಭ್ಯರ್ಥಿ tejaswi yadav ಮೈತ್ರಿ ಪಕ್ಷಗಳ ಜೊತೆಗೆ ಸೀಟು ಹಂಚಿಕೆಯ ಬಗ್ಗೆ ಅಂತಿಮವಾಗದ ಹಿನ್ನೆಲೆಯಲ್ಲಿ ಆಕಾಂಕ್ಷಿಗಳಿಂದ ಬಿ ಫಾರ್ಮನ್ನು ವಾಪಸ್ ಪಡ್ಕೊಂಡ್ಬಿಟ್ಟಿದ್ದಾರೆ tejaswi yadav. ತಾಂತ್ರಿಕ ಕಾರಣವನ್ನು ಕೊಟ್ಟು ಬಿ ಫಾರ್ಮನ್ನು ವಾಪಸ್ ಪಡ್ಕೊಂಡಿದ್ದಾರೆ ತೇಜಸ್ವಿ.
अरे भाई, सिंबल कहाँ वापस नहीं हुआ, अभी गठबंधन का घोषणा होगा तो सारे लोगों से सिंबल मिलेगा।
मनोज झा।
कोई दिक्कत नहीं, all is well.
Sir, आपने कहा कि गठबंधन का घोषणा होगा, नया गठबंधन का घोषणा होगा,
कांग्रेस ठीक गंभीर बात
वापस आ रहे हैं,
अरे भाई, कोई गंभीर बात नहीं है, हमें किसी के बारे में राय देना था इसलिए मैं आया था। मैं दूसरे की, रुकिए,
सुन लीजिए पहले बात, बोलिए सर, बोलिए।
हम आए।